ಎಲ್ಲ ತಂಗ್ನಳ್ಳಿ ಡಿಬಾಸ್ ಅಭಿಮಾನಿಗಳು ಹಾಗೂ ತುಮಕೂರರು ಬಂದಿದ್ದಾರೆ ಡಬಿ ಡಿಬಾಸ್ ಅಭಿಮಾನಿಗಳು ಇವತ್ತು ಹುಣ್ಣಿಮೆ ಇರೋದ್ರ ಕಾರಣ ಬೂದ್ಗು ಪೂಜೆ ಮಾಡಿದ್ದೀವಿ ಆದಷ್ಟು ಬೇಗ ಯಾವುದೇ ಕೆಟ್ಕಂಡು ಬಿದ್ದರೂ ನಮ್ಮ ಬಾಸ್ಗೇನು ಆಗೋಲ್ಲ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ ಯಾರು ತಲೆ ಕೆಡ್ಸ್ಕೊಬಾರ್ದು ಏನೋ ಒಂದು ಆಗೋದು ಆಗೋಗೈತೆ ಅವ್ರೇನು ಒಳ್ಳೆಯದೇ ಮಾಡಿಲ್ವಾ ಕ್ರಾಂತಿ ಮೂವಿ ಮಾಡಿದ್ದಾರೆ ಎಲ್ಲ ವಿದ್ಯಾರ್ಥಿ ಶಾಲಾ ಶಿಕ್ಷ ಶಾಲಾ ಶಾಲೆ ಬಗ್ಗೆ ಒಳ್ಳೆ ಅವೇರ್ನೆಸ್ ಮೂಡಿಸಿದ್ದಾರೆ ಕಾಟಿರೋದಾಗೆ ರೈತರು ಅವೇರ್ನೆಸ್ ರೈತರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ದಾರೆ ಎಲ್ಲರೂ ಭರ್ತಾಡಿಗೆ ಏನೇನೋ ಮಾಡಿರಿ ನಮ್ಮ ಬಾಸು ಯಾರಿಗೂ ಗೊತ್ತಾಗ್ದಂಗೆ ಬಲಗಾಯಕ್ಕೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ದಂಗೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅವೆಲ್ಲ ತೋರಿಸ್ಬೇಕು ನೀವು ಬರೀ ಯಾವುದೋ ಒಂದು ಬ್ಲಾಕ್ ಪಾಯಿಂಟ್ ಬ್ಲಾಕ್ ಮಾರ್ಕ್ ಇಟ್ಕೊಂಬಿಟ್ಟು ಅದನ್ನೇ ಆಗಲ್ಲ ಕೊರೋನಾದಲ್ಲಿ ಎಷ್ಟೆಷ್ಟು ಯಾರು ಏನು ಹೇಳ್ಕೊಂಡಂಗೆ ಎಷ್ಟೆಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಹಾಂ ಸಿದ್ಧಗಂಗಿ ಮಠಕ್ಕೆ ಮೂವತ್ತು ಟನ್ನು ಆಹಾರ ನೀಡಿದ್ದಾರೆ ತಿರ್ಗಾ ಯಾರು ಪ್ರಾಣಿಗಳನ್ನ ದತ್ತು ತಗೊಂಡೆ ಇಲ್ದಾಗ ಒಂದು ಡಿ ಬಾಸ್ ಒಂದು ಮಾತಿಗೆ ಇಡೀ ಕರ್ನಾಟಕದಲ್ಲಿರೋ ಪ್ರಾಣಿಗಳನ್ನೆಲ್ಲ ದತ್ತು ತಗೊಂಡು ಸಾಕಿದ್ದಾರೆ ಅಂಥ ಒಳ್ಳೆ ವ್ಯಾಲ್ಯೂ ಇರೋ ಮನುಷ್ಯನ್ನೇ ಈ ಥರ ಬ್ಲಾಕ್ ಮಾರ್ಕ್ ಮಾಡಿ ದೇಲ್ಗೆ ಹಾಕಿದ್ದಾರೆ ಅವಕ್ಕೆಲ್ಲ ನಾವೇನು ತಲೆ ಕೆಡ್ಸ್ಕೊಳ್ಳೋಲ್ಲ ಬಾಸ್ ಆದಷ್ಟು ಬೇಗ ಹೊರಗೆ ಬರ್ತಾರೆ ಅನ್ನೋ ನಂಬಿಕೆ ನಮ್ಮ ನಮ್ಮಲ್ಲಿದೆ ಎಲ್ಲರೂ ಆದಷ್ಟು ಸಹಾಯ ಮಾಡಿ ಬಾಸ್ಗೆ ಈ ಮೂಲಕ ಇಷ್ಟು ಕೇಳ್ಕೊತ ಇದ್ದೀನಿ ಜೈ ಡಿ ಬಾಸ್ ಈಗ ನಮ್ಮದು ತಂಗನಳ್ಳಿ ಗ್ರಾಮದಲ್ಲಿ ಚೌಡೇಶ್ ತಾಯಿ ಚೌಡೇಶ್ವರಿ ದೇವರಿದೆ ಅದ್ರ ಬಗ್ಗೆ ಎಲ್ಲರಿಗೂ ಅರ್ಧ ಅರ್ಧ ಜನಕ್ಕೆ ಗೊತ್ತಿಲ್ಲ ಇನ್ನು ಅರ್ಧ ಜನಕ್ಕೆ ಗೊತ್ತಿದೆ ಅದ್ರ ಮಹಿಮೆ ನಮ್ಮ ನಮ್ಮ ತಂಗನಳ್ಳಿಯರಿಗೆ ಗೊತ್ತಿರೋ ಕಾರಣ ಇವತ್ತು ಹುಣ್ಣಿಮೆ ಇರೋದ್ರ ಕಾರಣ ಬೂದ್ ಎಣ್ಣೆ ಹಾಕಿ ಪೂಜೆ ಮಾಡ್ತೀವಿ ಶತ್ರು ನಾಶ ಎಲ್ಲ ಆಗುತ್ತೆ ಆಗಲಿ ಅಂತ ಇವತ್ತು ಪೂಜೆ ಮಾಡಿದ್ದೀವಿ ತಂಗನಳ್ಳಿ ಗ್ರಾಮದ ಗ್ರಾಮದಲ್ಲಿ ಒಂದು ನಂಬಿಕೆ ಇದೆ ಈ ಬಾಸು ಆಚೆ ಬಂದೇ ಬರ್ತಾರೆ ಅವ್ರಿಗೆ ಯಾವುದೇ ತೊಂದರೆ ಆಗೋಲ್ಲ ಅನ್ನೋ ಒಂದು ನಂಬಿಕೆಯಿಂದ ಬೂದ್ ಕುಂಬಳಕಾಯಿನಲ್ಲಿ ಪೂಜೆ ಮಾಡಿಸಿ ತಾಯಿ ಚೌಡೇಶ್ ಚೌಡೇಶ್ವರಿಗೆ ಪೂಜೆ ಮಾಡಿಸಿದ್ದೀವಿ ನಮ್ಮ ಬಾಸು ದಸರಾ ಅಷ್ಟೊತ್ತಿಗೆ ಆಚೆ ಬಂದೇ ಬರ್ತಾರೆ ತಾಯಿ ಚೌಡೇಶ್ವರಿ ಆಶೀರ್ವಾದ ನಮ್ಮ ಬಾಸ್ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ನೋಡೋ ವೀಕ್ಷಕರೆಲ್ಲ ಬಂದು ತನ್ನಹಳ್ಳಿಲಿ ತಾಯಿ ಮಹಿಮೆಯನ್ನು ತಿಳ್ಕೊಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ ನನ್ನ ಅಂತೇಳಿ ತಂಗಳ್ಳಿ ಗ್ರಾಮ ಕೊಡಗರೆ ತಾಲೂಕು ತುಮಕೂರು ಡಿಸ್ಟಿಕ್ಕು ಏನಿಲ್ಲ ಸರ್ ಇದು ನಮ್ಮ ಬಾಸು ಇವತ್ತು ಹೊರಗಡೆ ಹೋಗಿ ಹಂಡ್ರೆಡ್ ಡೇಸ್ ಆಯಿತು ಆ ನೋವಲ್ಲಿ ಹಿಂಗೆ ಇರಬೇಕಾದ್ರೆ ನಮ್ಮೂರಲ್ಲಿ ನಮ್ಮ ಅರ್ಚಕರು ಇದ್ದರು ಈ ಥರ ಒಂದು ಪೌರ್ಣಮಿ ದಿವಸ ಒಂದು ಪೂಜೆ ಇಕ್ಕೊಂಡ್ರೆ ಬೇಗ ಭಾಸ್ಪತ್ರ ಹೊರಗಡೆ ಬರ್ತಾರೆ ಅನ್ನೋದೊಂದು ನಂಬಿಕೆ ಅದಕ್ಕೋಸ್ಕರ ಇಲ್ಲಿ ಒಂದು ಬುದಳಕಾಯಿ ಬೋದುಗುಂಬಳಕಾಯಿ ಪೂಜೆ ಮಾಡ್ತೀವಿ ಅದೆಲ್ಲ ನೀಟಾಗಿ ನೆರವೇರಿದೆ ನಮ್ಮ ತಂಗಾಳಿ ಗ್ರಾಮ ಹುಡುಗರು ಅಪ್ಪಟ ಅಭಿಮಾನಿಗಳು ಪ್ರತಿ ವರ್ಷನೂ ಬಾಸ್ ಬರ್ತಡೇ ಸಹ ನೀಟಾಗಿ ಸೆಲೆಬ್ರೇಷನ್ ಮಾಡಿ ನಮ್ಮ ಕೈ ಆದಷ್ಟು ಸಹಾಯಗಳನ್ನು ನಾವು ಮಾಡ್ತಿದ್ದೀವಿ ಹಾಗೇ ಏನು ಏನಂದರೆ ಒಂದು ಬೇಜಾರಾಗುವಂಥ ಸಂಗತಿ ಏನಂದರೆ ಈ ಮೀಡಿಯಾದವರು ನಮ್ಮ ಬಾಸು ಬರೀ ಒಂದೇ ಒಂದು ಕೆಟ್ಟದ್ದು ಒಂದು ವೀಡಿಯೋ ಹಾಕ್ಕೊಂಡು ಬೇಜಾರು ಮಾಡ್ತಾವ್ರೆ ಹಂಗಾರೆ ಒಳ್ಳೆ ವೀಡಿಯೋ ಮಾಡೇ ಮಾಡ್ಯಲ್ವ ಹಂಗಾರೆ ನಮ್ಮ ಒಳ್ಳೆ ಒಳ್ಳೆಯ ಕೆಲಸ ಮಾಡ್ಯಲ್ವ ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಎಷ್ಟೋ ಅನಾಥಾಶ್ರಮಗಳಿಗೆ ಇದನ್ನು ಕೊಟ್ಟಿದ್ದಾರೆ ನಮ್ಮ ಬಾಸು ಅವೆಲ್ಲ ತೋರಿಸ್ರಿ ಅವನ್ನು ಬಿಟ್ಟು ಬರ್ರಿ ಅದೊಂದೇ ಹಾಕೊಂಡ್ರೆ ಬೇಜಾರು ಆಗಲ್ವ ಸರ್ ನಮಗೆ ಎಷ್ಟೋ ಇಷ್ಟೊಂದು ಅನಾಥಾಶ್ರಮಗಳು ವೃದ್ಧಾಶ್ರಮಗಳು ನಮ್ಮ ಬಾಸ್ ನಡ್ಸ್ ನಡೆಸ್ತಾವ್ರೆ ನಡೆಸ್ತಾವ್ರೆ ಅದನ್ನು ತೋರಿಸಿ ಸರ್ ಪ್ಲೀಸ್ ಆದಷ್ಟು ಬೇಗ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ನೀವು ಅಭಿಮಾನಿಗಳು ನಾವು ಇರ್ತೀವಿ ಸರ್ ಜೊತೆಗೆ ಯಾವತ್ತು ನಾವು ಭಾಸು ಅಭಿಮಾನಿಗಳಿದ ಅಭಿಮಾನಿಗಳು ಇರ್ತಾರೆ ಇದು ಇರ್ತೀವಿ ಮತ್ತು ಅದನ್ನ ಹಾಕಿದ ತಕ್ಷಣ ನಾವೇನು ಬಿಟ್ಕೊಡೋಕ್ಕಾಗಲ್ಲ ಅಭಿಮಾನತ್ವ ಹಿಂಗೆ ಆಗೋಯ್ತು ಅಂತ ಬಿಟ್ಕೊಡೋಕೆ ನಾವೇನು ಸುಮ್ಮನೆ ಬೇರೆ ಫ್ಯಾನ್ಸ್ ಅಲ್ಲ ಅಪಾಟ್ ಅಭಿಮಾನಿಗಳು ಅಭಿಮಾನಿಗಳಿದ್ದೀವಿ ನಾವು ಬಿಟ್ಕೊಡೋಲ್ಲ ಆದಷ್ಟು ಬೇಗ ನಮ್ಮ ಆಚೆ ಕಡೆ ಬರಬೇಕು ಹೊರಗಡೆ ಬರಬೇಕು ಆ ತಾಯಿ ಚಾಮುಂಡೇಶ್ವರಿ ಹಾಗೂ ನಮ್ಮೂರಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನ ಆದಷ್ಟು ಬೇಗ ಒಂದು ಒಂದು ಇದನ್ನು ಆಚೆ ಕಡೆ ಬರಬೇಕು ಅಂತ ಒಂದು ಒಂದು ಒಳ್ಳೆಯ ಪೂಜೆ ಮಾಡಿಸಿದ್ದೀವಿ ವಿಶೇಷವಾದ ಪೂಜೆ ಮಾಡಿಸಿದ್ದೀವಿ ಬಂದೇ ಬರ್ತಾರೆ ದಸರಾಗೆ ಬಂದೇ ಬರ್ತಾರೆ ಒಂದು ನಂಬಿಕೆ ಇದೆ ಅದೊಂದು ಎಲ್ಲೋ ಒಂದು ಒಂಥರ ನಂಬಿಕೆ ಇದೆ ಇದ್ದೇ ಇರುತ್ತೆ ಅಭಿಮಾನಿಗಳು ಒಂದು ಬೇಜಾರಾಗಬಾರ್ದು ಆವತ್ತೂ ಬೇಜಾರು ಯಾವುದೇ ಕಾರಣಕ್ಕೂ ಆಗೋಲ್ಲ ಬಂದೇ ಬರ್ತಾರೆ ಬಾಸು ಜೈ ಡಿ ಬಾಸ್ ಎಲ್ಲ ತಂಗಳ್ಳಿ ಡಿ ಬಾಸ್ ಅಭಿಮಾನಿಗಳು ಹಾಗೂ ತುಮಕೂರರು ಬಂದಿದ್ದಾರೆ ಅಭಿ ಡಿ ಬಾಸ್ ಅಭಿಮಾನಿಗಳು ಇವತ್ತು ಆ ಹುಣ್ಣಿಮೆ ಇರೋದ್ರ ಕಾರಣ ಬೂದ್ಗುಳಕ್ಕೆ ಪೂಜೆ ಮಾಡಿದ್ದೀವಿ ಆದಷ್ಟು ಬೇಗ ಯಾವುದೇ ಕೆಟ್ಕಂಡು ಬಿದ್ದರೂ ನಮ್ಮ ಬಾಸ್ಗೇನು ಆಗಲ್ಲ ನಾವು ತಲೆನೂ ಕೆಡ್ಸ್ಕೊಳ್ಳಲ್ಲ ಯಾರೂ ತಲೆ ಕೆಡ್ಸ್ಕೊಬಾರ್ದು ಏನೋ ಒಂದು ಆಗೋದು ಆಗೋಗೈತೆ ಅವ್ರೇನು ಒಳ್ಳೇದೇ ಮಾಡಿಲ್ವಾ ಕ್ರಾಂತಿ ಮೂವಿ ಮಾಡಿದ್ದಾರೆ ಎಲ್ಲ ವಿದ್ಯಾರ್ಥಿ ಶಾಲಾ ಶಿಕ್ಷ ಶಾಲಾ ಶಾಲೆ ಬಗ್ಗೆ ಒಳ್ಳೆ ಅವೇರ್ನೆಸ್ ಮೂಡಿಸಿದ್ದಾರೆ ಕಾಟಿರೋದಾಗೆ ರೈತರು ಅವೇರ್ನೆಸ್ ರೈತರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ದಾರೆ ಎಲ್ಲರೂ ಭರ್ತಾಡಿಗೆ ಏನೇನೋ ಮಾಡಿರಿ ನಮ್ಮ ಬಾಸು ಯಾರಿಗೂ ಗೊತ್ತಾಗ್ದಂಗೆ ಬಲಗೈ ಕೊಟ್ಟಿದ್ದು ಎಡ್ಗೈ ಗೊತ್ತಾಗ್ದಂಗೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅವೆಲ್ಲ ತೋರಿಸ್ಬೇಕು ನೀವು ಬರೀ ಯಾವುದೋ ಒಂದು ಬ್ಲಾಕ್ ಪಾಯಿಂಟ್ ಬ್ಲಾಕ್ ಮಾರ್ಕ್ ಇಟ್ಕೊಂಬಿಟ್ಟು ಅದನ್ನೇ ಆಗಲ್ಲ ಕೊರೋನಾದಲ್ಲಿ ಎಷ್ಟೆಷ್ಟು ಯಾರು ಏನು ಹೇಳ್ಕೊಂಡಂಗೆ ಎಷ್ಟೆಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಹಾಂ ಸಿದ್ಧಗಂಗಿ ಮಟ್ಟಕ್ಕೆ ಮೂವತ್ತು ಟನ್ ಆಹಾರ ನೀಡಿದ್ದಾರೆ ತಿರ್ಗಾ ಯಾರು ಪ್ರಾಣಿಗಳನ್ನ ದತ್ತು ತಗೊಂಡೆ ಇಲ್ದಾಗ ಒನ್ ಡಿ ಬಾಸ್ ಒಂದು ಮಾತಿಗೆ ಇಡೀ ಕರ್ನಾಟಕದಲ್ಲಿರೋ ಪ್ರಾಣಿಗಳನ್ನೆಲ್ಲ ದತ್ತು ತಗೊಂಡು ಸಾಕಿದ್ದಾರೆ ಅಂಥ ಒಳ್ಳೆ ವ್ಯಾಲ್ಯೂ ಇರೋ ಮನುಷ್ಯನ್ನೇ ಈ ಥರ ಬ್ಲಾಕ್ ಮಾರ್ಕ್ ಮಾಡಿ ಜೈಲಿಗೆ ಹಾಕಿದ್ದಾರೆ ಅವಕ್ಕೆಲ್ಲ ನಾವೇನು ತಲೆ ಕೆಡ್ಸ್ಕೊಳ್ಳೋಲ್ಲ ಬಾಸ್ ಆದಷ್ಟು ಬೇಗ ಹೊರಗೆ ಬರ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿ ನಮ್ಮಲ್ಲಿದೆ ಎಲ್ಲರೂ ಆದಷ್ಟು ಸಹಾಯ ಮಾಡಿ ಬಾಸ್ಗೆ ಈ ಮೂಲಕ ಇಷ್ಟು ಕೇಳ್ಕೊತಾ ಇದ್ದೀನಿ ಜೈ ಡಿ ಬಾಸ್ ಈಗ ನಮ್ಮದು ತಂಗನಳ್ಳಿ ಗ್ರಾಮದಲ್ಲಿ ಚೌಡೇಶ್ ತಾಯಿ ಚೌಡೇಶ್ವರಿ ದೇವರಿದೆ ಅದ್ರ ಬಗ್ಗೆ ಎಲ್ಲರಿಗೂ ಅರ್ಧ ಅರ್ಧ ಜನಕ್ಕೆ ಗೊತ್ತಿಲ್ಲ ಇನ್ನು ಅರ್ಧ ಜನಕ್ಕೆ ಗೊತ್ತಿದೆ ಅದ್ರ ಮಹಿಮೆ ನಮ್ಮ ನಮ್ಮ ತಂಗ್ನಳ್ಳಿಯರಿಗೆ ಗೊತ್ತಿರೋ ಕಾರಣ ಇವತ್ತು ಹುಣ್ಣಿಮೆ ಇರೋದ್ರ ಕಾರಣ ಬೂದ್ ಗುಂಬಳು ಕಾಯಿಗೆ ಎಣ್ಣೆ ಹಾಕಿ ಪೂಜೆ ಮಾಡ್ತೀವಿ ಶತ್ರು ನಾಶ ಎಲ್ಲ ಆಗುತ್ತೆ ಆಗಲಿ ಅಂತ ಇವತ್ತು ಪೂಜೆ ಮಾಡಿದ್ದೀವಿ ತಂಗನಳ್ಳಿ ಗ್ರಾಮದ ಗ್ರಾಮದಲ್ಲಿ ಒಂದು ನಂಬಿಕೆ ಇದೆ ಈ ಬಾಸು ಆಚೆ ಬಂದೇ ಬರ್ತಾರೆ ಯಾವ್ರಿಗೆ ಯಾವುದೇ ತೊಂದರೆ ಆಗಲ್ಲ ಅನ್ನೋ ಒಂದು ನಂಬಿಕೆಯಿಂದ ಬೂತ್ ಕುಂಬಳಕಾಯಿನಲ್ಲಿ ಪೂಜೆ ಮಾಡಿಸಿ ತಾಯಿ ಚೌಡೇಶ್ ಚೌಡೇಶ್ವರಿಗೆ ಪೂಜೆ ಮಾಡ್ತಿದ್ದೀವಿ ನಮ್ಮ ಬಾಸು ದಸರಾ ಅಷ್ಟೊತ್ತಿಗೆ ಆಚೆ ಬಂದೇ ಬರ್ತಾರೆ ತಾಯಿ ಚೌಡೇಶ್ವರಿ ಆಶೀರ್ವಾದ ನಮ್ಮ ಬಾಸ್ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ನಮ್ಮ ತಂಗಳಿ ಗ್ರಾಮ ಹುಡುಗರು ಅಪ್ಪಟ ಅಭಿಮಾನಿಗಳು ಪ್ರತಿ ವರ್ಷನೂ ಬಾಸ್ ಬರ್ತಡೇ ಸಹ ನೀಟಾಗಿ ಸೆಲೆಬ್ರೇಷನ್ ಮಾಡಿ ನಮ್ಮ ಕೈಯ ಆದಷ್ಟು ಸಹಾಯಗಳನ್ನು ನಾವು ಮಾಡ್ತಿದ್ದೀವಿ ಹಾಗೇ ಏನು ಏನಂದರೆ ಒಂದು ಬೇಜಾರಾಗೋಂಥ ಸಂಗತಿ ಏನಂದರೆ ಈ ಮೀಡಿಯಾದವರು ನಮ್ಮ ಬಾಸು ಬರೀ ಒಂದೇ ಒಂದು ಕೆಟ್ಟದು ಒಂದು ವೀಡಿಯೋ ಹಾಕ್ಕೊಂಡು ಬೇಜಾರು ಮಾಡ್ತಾವ್ರೆ ಹಂಗಾರೆ ಒಳ್ಳೆಯ ವೀಡಿಯೋ ಯಾವುದು ಮಾಡೆಯಲ್ವ ಹಂಗಾರೆ ನಮ್ಮ ಬಾಸು ಒಳ್ಳೆಯ ಕೆಲಸ ಮಾಡೇ ಅಲ್ವಾ ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಎಷ್ಟು ಅನಾಥಾಶ್ರಮಗಳಿಗೆ ಇದನ್ನು ಕೊಟ್ಟಿದ್ದಾರೆ ನಮ್ಮ ಬಾಸು ಅವೆಲ್ಲ ತೋರಿಸ್ರಿ ಅವನು ಬಿಟ್ಟು ಬರೀ ಅದೊಂದೇ ಹಾಕೊಂಡ್ರೆ ಬೇಜಾರಾಗಲ್ಲ ಸರ್ ನಮಗೆ ಎಷ್ಟೋ ಎಷ್ಟೊಂದು ಅನಾಥಾಶ್ರಮಗಳು ವೃದ್ಧಾಶ್ರಮಗಳು ನಮ್ಮ ಬಾಸ್ ನಡ್ಸಿ ನಡೆಸ್ತಾವ್ರೆ ನಡೆಸ್ತಾವ್ರೆ ಅದನ್ನು ತೋರಿಸಿ ಸರ್ ಪ್ಲೀಸ್ ಆದಷ್ಟು ಬೇಗ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ನೀವು ಅಭಿಮಾನಿಗಳು ನಾವು ಇರ್ತೀವಿ ಸರ್ ಜೊತೆಗೆ ಯಾವತ್ತು ನಾವು ಬಾಸ್ ಅಭಿಮಾನಿಗಳಿದ ಅಭಿಮಾನಿಗಳು ಇರ್ತಾರೆ ಇದು ಇರ್ತೀವಿ ಮತ್ತು ಅದನ್ನಾಕಿದ ತಕ್ಷಣ ನಾವೇನು ಬಿಟ್ಕೊಡೋಕ್ಕಾಗಲ್ಲ ಅಭಿಮಾನತ್ವ ಹಿಂಗೆ ಆಗೋಯ್ತು ಅಂತ ಬಿಟ್ಕೊಡೋಕೆ ನಾವೇನು ಸುಮ್ಮನೆ ಬೇರೆ ಫ್ಯಾನ್ಸ್ ಥರ ಅಲ್ಲ ಅಪ್ಪಟ್ಟು ಅಭಿಮಾನಿಗಳು ಅಭಿಮಾನಿಗಳಿದ್ದೀವಿ ನಾವು ಬಿಟ್ಕೊಡಲ್ಲ ಆದಷ್ಟು ಬೇಗ ನಮ್ಮ ಬಾಸು ಆಚೆಗಡೆ ಬರಬೇಕು ಹೊರಗಡೆ ಬರಬೇಕು ಆ ತಾಯಿ ಚಾಮುಂಡೇಶ್ವರಿ ಹಾಗೂ ನಮ್ಮೂರಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನ ಆದಷ್ಟು ಬೇಗ ಒಂದು ಒಂದು ಇದನ್ನು ಆಚೆಗಡೆ ಬರಬೇಕು ಅಂತ ಒಂದು ಒಂದು ಒಳ್ಳೆಯ ಪೂಜೆ ಮಾಡಿಸಿದ್ದೀವಿ ವಿಶೇಷವಾದ ಪೂಜೆ ಮಾಡಿಸಿದ್ದೀವಿ ಬಂದೇ ಬರ್ತಾರೆ ದಸರಾಗೆ ಬಂದೇ ಬರ್ತಾರೆ ಒಂದು ನಂಬಿಕೆ ಇದೆ ಅದೊಂದು ಎಲ್ಲೋ ಒಂದು ಒಂಥರ ನಂಬಿಕೆ ಇದೆ ಇದ್ದೇ ಇರುತ್ತೆ ಅಭಿಮಾನಿಗಳು ಒಂದು ಬೇಜಾರಾಗಬಾರ್ದು ಆವತ್ತೂ ಬೇಜಾರು ಯಾವುದೇ ಕಾರಣಕ್ಕೂ ಆಗೋಲ್ಲ ಬಂದೆ ಬರ್ತಾರೆ ಬಾಸು ಜೈ ಡಿ ಬಾಸ್